ಎಸ್, ಬೆಂಗಳೂರಿನಲ್ಲಿ dengue ಹೆಚ್ಚಳವಾಗ್ತಾ ಇದ್ರೂ ಕೂಡ ಯಾಕೋ ಬಿಬಿಎಂಪಿ ನಿರ್ಲಕ್ಷ್ಯ ತೋರ್ತಾ ಇದೆ ಅಂತ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ಸಿಲಿಕಾನ್ ಸಿಟಿ ಈಗ ಗಾರ್ಬೇಜ್ ಸಿಟಿಯಾಗಿ ಮಾರ್ಪಾಡಾಗಿದೆ. ಪದೇ ಪದೇ ಎಲ್ಲೆಲ್ಲಿ ಸಮಸ್ಯೆ ಅನ್ನೋದನ್ನ Suvarna news ವರದಿ ಮಾಡ್ತಲೇ ಇದೆ. ಆದ್ರೂ ಯಾಕೋ ಬಿಬಿಎಂಪಿ ಎಚ್ಚೆತ್ತುಕೊಂಡಂತೆ ಕಂಡು ಬರ್ತಾ ಇಲ್ಲ. ರಾಜಾಜಿನಗರದ 6ನೇ ಬ್ಲಾಕ್ನಲ್ಲಂತೂ ಕಸದ ರಾಶಿ. ಇತ್ತೀಚೆಗೆ ಸೊಳ್ಳೆ ಕಾಟ ಹೆಚ್ಚಾಗಿದೆ ಅಂತ ಜನ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿ ದಿನ ಇದೇ ಪರಿಸ್ಥಿತಿಯಲ್ಲೇ ಬದುಕ್ತಾ ಇದ್ದಾರೆ ಜನ. Suvarna news ರಿಯಾಲಿಟಿ ಚೆಕ್ ನಡೆಸ್ತು. ನಮ್ಮ ರಿಯಾಲಿಟಿ ಚೆಕ್ನಲ್ಲಿ ಅಲ್ಲಿನ ಅವ್ಯವಸ್ಥೆ ಬಯಲಾಗಿದೆ. ದೃಶ್ಯಗಳನ್ನ ನೋಡ್ತಾ ಇದ್ರೆ ಗಾಬರಿಯಾಗತ್ತೆ, ಅಸಹ್ಯ ಮೂಡುತ್ತೆ. ಇಂಥಲ್ಲೇ ನೀರ್ ನಿಂತು ಸೊಳ್ಳೆಗಳ ಹೆಚ್ಚಳ ಆಗೋದು, ಹಗಲು ಹೊತ್ತು ಹುಟ್ಟುವಂತಹ ಸೊಳ್ಳೆಗಳು ಕಚ್ಚಿದ್ರೆ dengue ಬರೋದು, ಮಾರಕವಾದಂತಹ dengue ಉತ್ಪತ್ತಿಯಾಗುವ ಘಟಕದಂತೆ ಕಂಡು ಬರ್ತಾ ಇದೆ ಈ ಸ್ಥಳಗಳು. ಆತಂಕ ಹೆಚ್ಚಿಸ್ತಾ ಇದೆ. ಆದ್ರೂ ಯಾಕೋ ಬಿಬಿಎಂಪಿ ದಿವ್ಯ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ. ನಮ್ಮ ರಿಯಾಲಿಟಿ ಚೆಕ್ನಲ್ಲಿ ಕಂಡು ಬಂದಂತಹ ಚಿತ್ರಣ ಇದು.
ರಾಜಾಜಿನಗರದ ದೃಶ್ಯ ಈಗ ನೀವು ನೋಡ್ತಾ ಇರೋದು. ಹಾಗೆ ನೋಡಿದ್ರೆ ಬೆಂಗಳೂರನ್ನ ಕರೆಕ್ಟಾಗಿ ಚೆಕ್ ಮಾಡ್ತಾ ಹೋದ್ರೆ, ರಿಯಾಲಿಟಿ ಚೆಕ್ ನಡೆಸಿದ್ರೆ ಬಹುತೇಕ ರಸ್ತೆಗಳಲ್ಲಿ ಇಂಥ ಕಸದ ರಾಶಿಗಳೇ ಕಾಣಿಸುತ್ತೆ. ಇಂಥ ಕಸದ ರಾಶಿಗಳಿಂದ dengue ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಾದಂತಹ ಕಾಯಿಲೆಗಳು ಕೂಡ ಬರುತ್ತೆ. ಇದ್ರ ಬಗ್ಗೆ ಯಾಕೆ ಬಿಬಿಎಂಪಿ ಗಮನ ಕೊಡ್ತಾ ಇಲ್ಲ? ನಗರದ ಸ್ವಚ್ಛತೆಯನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದೆ? ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ದೊಡ್ಡ ದೊಡ್ಡ ಮಾತಾಡೋ ನಮ್ಮ ರಾಜಕಾರಣಿಗಳು ಇಂಥ ಸಂದರ್ಭದಲ್ಲಿ, dengue ಹೆಚ್ಚಾಗಿರುವಂತ ಇಂಥ ಸಂದರ್ಭದಲ್ಲಾದ್ರೂ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೋತಾರಾ ಅಂದ್ರೆ ಇಲ್ಲ. ರಿಯಾಲಿಟಿ ಚೆಕ್ ನಡೆಸಿದಾಗ ಒಂದೊಂದು ಭಯಾನಕ ದೃಶ್ಯ ಕಣ್ಣಿಗೆ ಬೀಳ್ತಾ ಇದೆ.
ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ dengue ಕೇಸ್ಗಳು ಉಲ್ಬಣಗೊಳ್ತಾ ಇದೆ. ರಾಜ್ಯದಲ್ಲಿ ಇಲ್ಲಿಯವರೆಗೆ 7100ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. ಆದರೂ ಕೂಡ ಬಿಬಿಎಂಪಿ ಆಗಲಿ ಅಥವಾ ಆರೋಗ್ಯ ಇಲಾಖೆ ಆಗಲಿ ಎಚ್ಚೆತ್ಕೊಳ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಬಿಬಿಎಂಪಿ ಸಿಲಿಕಾನ್ ಸಿಟಿಯನ್ನ ಕ್ಲೀನಾಗಿ ಇಟ್ಕೊಳ್ಬೇಕು, ಆದರೆ ಬಿಬಿಎಂಪಿ ಯಾಕೋ ಮೈ ಮರೆತು ನಿದ್ದೆ ಮಾಡ್ತಿದ್ಯಾ ಅನ್ನುವಂಥ ಪ್ರಶ್ನೆ ಇಲ್ಲಿನ ಸಾರ್ವಜನಿಕರದ್ದು. ಸದ್ಯ ನಾನೀಗ ರಾಜಾಜಿನಗರದಲ್ಲಿದ್ದೀನಿ. ರಾಜಾಜಿನಗರದ 6th ಬ್ಲಾಕ್ನ ಚಿತ್ರಣವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಕಡೆ dengue ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಆದ್ರೂ ಕೂಡ ಬಿಬಿಎಂಪಿ ಎಚ್ಚೆತ್ಕೊಳ್ತಾ ಇಲ್ಲ. ಇಲ್ಲಿಯೇ ಬಿಬಿಎಂಪಿಯ ಪೌರ ಕಾರ್ಮಿಕರು ಇರ್ತಾರೆ, ಆದ್ರೂ ಕೂಡ ಕ್ಲೀನ್ ಮಾಡುವಂತಹ ಕೆಲಸಕ್ಕೆ ಮುಂದಾಗಲ್ಲ. ನೀವು ನೋಡಬಹುದು ಎಷ್ಟು ಕಸ ಇದೆ ಈ ರಾಜಾಜಿನಗರದ 6th block ಅಲ್ಲಿ ಅಂತ ಹೇಳಿ. ಕೇವಲ ಒಂದು ದಿನ ಎರಡು ದಿನದ ಕಥೆಯಲ್ಲ, ಪ್ರತಿನಿತ್ಯ ಕೂಡ ಇಲ್ಲಿನ ಜನ ಇದೇ ಪರಿಸ್ಥಿತಿಯಲ್ಲಿ ಬದುಕಬೇಕಾಗಿದೆ. ಇಲ್ಲಿ ಸ್ಮೆಲ್ ಬರುತ್ತೆ, ಅದರ ಜೊತೆಗೆ ಇಲ್ಲಿನ ಬಿಬಿಎಂಪಿ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಯಾವಾಗ್ಲೋ ಒಂದು ಬಾರಿ ಬಂದು ಬಿಬಿಎಂಪಿ ಅಧಿಕಾರಿಗಳು ಕ್ಲೀನ್ ಮಾಡ್ತಾರೆ, ಆದ್ರೆ ಮತ್ತೆ ಇಲ್ಲಿನ ಜನ ಎಚ್ಚೆತ್ಕೊಳ್ದೆ ಇದನ್ನ ಹಾಕುವಂತ ಕೆಲಸ ಮಾಡ್ತಾರೆ. ಆದ್ರೆ ಬಿಬಿಎಂಪಿ ಕೂಡ ದಿನ ಕ್ಲೀನ್ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇಲ್ಲಿನ ಜನರ ಆರೋಪ. ನೀವು ನೋಡ್ಬೋದು ಸಾಕಷ್ಟು ನೊಣ ಇಲ್ಲ ಆಲ್ರೆಡಿ ಇದೆ, ಆದ್ರೆ ಸೊಳ್ಳೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಸೊಳ್ಳೆಗಳ ಕಾಟ ಕೂಡ ಹೆಚ್ಚಿಗೆ ಇಲ್ಲಿನ ಜನರಿಗೆ ಕಾಡ್ತಾ ಇದೆ. ಆದ್ರೂ ಕೂಡ ಬಿಬಿಎಂಪಿ ಒಂದು ಕಡೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಜನರಿಗೆ. ಎಲ್ಲರೂ ಕೂಡ ಆಸ್ಪತ್ರೆಗೆ ಡೆಂಗಿಯ ಭೀತಿಯಿಂದಾಗಿ ಆಸ್ಪತ್ರೆಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. dengue ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗಿದ್ರೆ ಜನ ಏನ್ ಹೇಳ್ತಾರೆ, ಇಲ್ಲಿ ಬಿಬಿಎಂಪಿ ನಿಜಕ್ಕೂ ಕೂಡ ಕ್ಲೀನ್ ಮಾಡುತ್ತಾ ಅನ್ನುವಂಥದ್ದನ್ನ ನಾನು ಅವ್ರ ಬಳಿನೇ ಕೇಳ್ತಾ ಹೋಗ್ತೀನಿ. ಸರ್, ಇಲ್ಲಿ ಡೈಲಿ ಇದೇ ತರ ಇರುತ್ತಾ?
ಹೌದು ಸರ್, ಸಾಯಂಕಾಲ ಆದರೆ 11 ಗಂಟೆ 10:30 ಆದರೆ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ನಾವೇನಾದ್ರು ಕೇಳಲಿಕ್ಕೆ ಹೋದರೆ ಅಕ್ಕಪಕ್ಕ ಎಲ್ಲಿ ಕಂಪ್ಲೇಂಟ್ ಮಾಡ್ತೀರಾ ಮಾಡಿ ಹಂಗಂತ ಹೇಳ್ತಾರೆ. ಎಷ್ಟೋ ಜನ ಬಂದು ಹಾಕ್ಬಿಟ್ಟು ಹೋಗ್ತಾರೆ, ನಾವೇನು ಹೇಳೋಣ ಅಂತಾರೆ. ಈಗ ಗಾಡಿಯಲ್ಲಿ ಬರ್ತಾರೆ, ಹಾಕ್ಬಿಟ್ಟು ಸೀದಾ ಹೋಗ್ಬಿಡ್ತಾರೆ.
ಸರ್, ಬಿಬಿಎಂಪಿಯ ಅಧಿಕಾರಿಗಳು ಏನು ಹೇಳ್ತಾರೆ? ಇಷ್ಟು ಕಸ ಇರುತ್ತೆ, ಕ್ಲೀನ್ ಮಾಡ್ಸಲ್ವಾ?
ಅವ್ರೇನಂದರೆ ಬರ್ತಾರೆ, ಇಮಿಡಿಯೇಟಾಗಿ ತೆಗಿತಾರೆ. ಇದು ಎರಡು ವಾರ್ಡ್ ಡಿವೈಡ್ ಇದೆ, ಆ ಕಡೆ ರೋಡ್ದು ಬೇರೆ ಇದೆ, ಈ ಕಡೆ ರೋಡ್ದು ಬೇರೆ ಇದೆ.
ಓಕೆ
ಆ ಕಡೆಯವ್ರು ಏನು ಮಾಡ್ತಾರೆ, ಹಾಕಿದ ಕೂಡಲೇ ಬಂದು ತೊಗೊಂಡೋಗ್ತಾರೆ. ಈ ಕಡೆ ಏನು ಮಾಡ್ತಾರೆ, ಒಂದು 2-3 ದಿನ ಆದರೆ ತಗೊಳ್ಳಲ್ಲ, ಬರೋದಿಲ್ಲ ಈ ಕಡೆ.
ಸರ್, ಈಗ dengue ಜಾಸ್ತಿ ಆಗ್ತಾ ಇದೆ ರಾಜ್ಯದಲ್ಲಿ. ಇದರಿಂದಾಗಿ ಕಸ, ನೀರ್ ನಿಲ್ಲೋದು, ಇದರಿಂದನೇ dengue ಕೂಡ, ಸೊಳ್ಳೆಗಳು ಕೂಡ ಜಾಸ್ತಿ ಆಗುತ್ತೆ. ಎಷ್ಟು ಭಯ ಆಗುತ್ತೆ ಇಲ್ಲಿರೋದಕ್ಕೆ?
ಹೌದು, ಏನು ಮಾಡೋಕ್ಕಾಗುತ್ತೆ, ಭಯ ಇರ್ತದೆ ಎಲ್ಲರಿಗೂ. ಏನು ಪ್ರಾಬ್ಲಮ್ ಇದೆ, ಅಲ್ಲಲ್ಲಿ ಸೊಳ್ಳೆಗಳು ಜಾಸ್ತಿ ಆಗ್ತಾಯಿದೆ. ಆ ಥರ ಪ್ರಾಬ್ಲಮ್ ಇರೋದ್ರಿಂದ ಜನಗಳಿಗೆ ತೊಂದರೆ ಆಗುತ್ತೆ, ಈಗ ಕಾಯಿಲೆಗಳು ಬರೋಕ್ಕೆ ಶುರುವಾಗುತ್ತದೆ.
ಓಕೆ ಓಕೆ ನೋಡಿದ್ರಲ್ಲ, ಬಿಬಿಎಂಪಿಯ ಪೌರ ಕಾರ್ಮಿಕರೇ ಎಲ್ಲೆಲ್ಲಿ ಮನೆಗಳಿಗೆ ಹೋಗಿ ತೆಗೆದುಕೊಳ್ತಾರೋ ಕಸನ ಅವುಗಳನ್ನ ಕೆಲವೊಮ್ಮೆ ಇಲ್ಲಿಯೇ ತಂದು ಹಾಕ್ತಾರೆ. ಇಲ್ಲಿ ಸ್ವಲ್ಪ ಕಸ ಇದೆ ಅನ್ನುವಂಥದ್ದು ಗೊತ್ತಾದ ತಕ್ಷಣ ಇಲ್ಲಿನ ಸಾರ್ವಜನಿಕರು ಕೂಡ ಇಲ್ಲಿ ಹೆಂಗೋ ಬಿಬಿಎಂಪಿ ಅಧಿಕಾರಿಗಳೇ ಹಾಕಿದ್ದಾರೆ, ಬಿಬಿಎಂಪಿಯ ಪೌರ ಕಾರ್ಮಿಕರೇ ಹಾಕಿದ್ದಾರೆ, ಇಲ್ಲಿಂದ ಕಸವನ್ನ ತೆಗೆದುಕೊಂಡು ಹೋಗ್ತಾರೆ ಅವರು ಅನ್ನುವಂಥ ಕಾರಣಕ್ಕಾಗಿ ಪ್ರತಿನಿತ್ಯ ಇಲ್ಲಿ ಕಸವನ್ನ ಡಂಪ್ ಮಾಡ್ತಾರೆ. ಇದರಿಂದಾಗಿ ಸೊಳ್ಳೆಗಳು ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ಇಲ್ಲಿ ನೀರು ನಿಲ್ಲುತ್ತೆ, ಕಸ ಬಿದ್ದಿರುವಂಥ ಕಾರಣಕ್ಕಾಗಿ ಇಲ್ಲಿ ಮಳೆ ಬಂದಾಗ ನೀರು ಶೇಖರಣೆ ಆಗುತ್ತೆ, ಆಗ ಸೊಳ್ಳೆ ಉತ್ಪತ್ತಿ ಆಗುವಂಥದ್ದು. ಇಲ್ಲಿನ ಸಾರ್ವಜನಿಕರು ಕೂಡ ಕಸ ಹಾಕಿದಾಗ ಅಲ್ಲಿ ನೀರು ನಿಂತು ಸೊಳ್ಳೆಗಳಾದ್ರೆ ನಿಮಗೆ dengue ಬರೋದು, ಇಲ್ಲಿನ ಸುತ್ತಮುತ್ತಲಿನ ಮನೆಗಳಿಗೆ dengue ಬರುವಂಥದ್ದು. ಆ ಕಾರಣಕ್ಕಾಗಿ ಇಲ್ಲಿನ ಸಾರ್ವಜನಿಕರು ಕೂಡ ಎಚ್ಚೆತ್ಕೊಂಡು ಕ್ಲೀನ್ನೆಸ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಮುಂದಾಗಬೇಕು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ Vidyashree, Asianet Suvarna News, Bengaluru.
Yes, dengue ಆತಂಕ ಇದೆ, ಜನರಲ್ಲಿ ಭಯ ಇದೆ, ಸೊಳ್ಳೆಗಳಿಂದ dengue ಹರಡುತ್ತೆ, ಹಾಗಾಗಿ ನಿಮ್ಮ ಮನೆ ಸುತ್ತಮುತ್ತಲ ಪರಿಸರ ಸ್ವಚ್ಛವಾಗಿಟ್ಕೊಳ್ಳಿ ಅಂತ ಜನ ಏನ್ ಮಾಡ್ತಾರೆ, ಮನೆಯಿಂದ ಕಸ ಆಚೆ ಹಾಕಿದ್ರೆ ಸಾಕು ಅಂತ ಒಂದು ಸ್ವಲ್ಪ ದೂರದಲ್ಲಿ ಹೋಗಿ ಅಲ್ಲಿ ಹಾಕ್ತಾರೆ. ಬಟ್ ಅಲ್ಲೂ ಮನೆಗಳಿರುತ್ತೆ, ರಸ್ತೆಯಲ್ಲಿ ಜನ ಓಡಾಡ್ತಾ ಇರ್ತಾರೆ. ಮತ್ತೊಂದು ಪಾಲಿಕೆ ಸಿಬ್ಬಂದಿಗಳ ನಿರ್ಲಕ್ಷ್ಯ. dengue ಬಂದಿದೆ ಅಂತಲ್ಲ, ಬೆಂಗಳೂರಿನ ಸ್ವಚ್ಛವಾಗಿಡಬೇಕು, ಅದು ಜವಾಬ್ದಾರಿ, ಜನರದ್ದು ಜವಾಬ್ದಾರಿ, ಪಾಲಿಕೆ ಸಿಬ್ಬಂದಿಗಳದ್ದು ಜವಾಬ್ದಾರಿ. ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ರಸ್ತೆಗಳಲ್ಲಿ ಕಸದ ರಾಶಿ, ನೀರ್ ನಿಂತಿರುತ್ತೆ, ಕೊಚ್ಚೆ ಆಗಿರುತ್ತೆ, ಅದ್ರ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ? dengue ಒಂದೇ ಅಲ್ಲ, ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ ಇದರಿಂದ. ಇದ್ರ ಬಗ್ಗೆ ಗಮನ ಕೊಡಬೇಕು ಬಿಬಿಎಂಪಿ ಪಾಲಿಕೆಯ ಸಿಬ್ಬಂದಿಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.